ನರವ್ಯೂಹವು ದೇಹದ ನಿಯಂತ್ರಣವನ್ನ ಮಾಡ್ತಾ ಇರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಪ್ರತಿಕ್ರಿಯೆಗಳು ಹೇಗಿರುತ್ತೆ ಅನ್ನೋದು ಬಹಳ ಮುಖ್ಯವಾಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ನರಮಂಡಲ ಮತ್ತು ನರವ್ಯೂಹ, nervous system in the body is the center force to control the human being in disease and in health. ಅಂದ್ರೆ ನಮ್ಮ ನರವ್ಯೂಹ ನಮ್ಮ ರೋಗಗ್ರಸ್ತ ಸ್ಥಿತಿಯನ್ನು ತಂದುಕೊಡುತ್ತೆ ಮತ್ತು ಅದೇ ನರವ್ಯೂಹ ಆರೋಗ್ಯವಂತ ಸ್ಥಿತಿಯನ್ನು ತಂದುಕೊಡುತ್ತೆ. ಸೊ ಇದು ಹೇಗೆ ಅಂತ ಅಂದ್ರೆ, ನಾವು ಒಂದು ಪ್ರಚೋದನೆಗೆ ಹೇಗೆ ಪ್ರತಿಕ್ರಿಯೆ ನೀಡ್ತಾ ಇದ್ದೀವಿ ಅನ್ನೋದರ ಮೇಲೆ ಸ್ನೇಹಿತರೆ. ಸೊ ಹೀಗಾಗಿ ಅದರ ಮೇಲೆ ಸ್ನೇಹಿತರೆ. ಸೊ ಹೀಗಾಗಿ ನರಮಂಡಲಗಳ ಆರೋಗ್ಯ ಬಹಳಷ್ಟು ಮುಖ್ಯವಾಗುತ್ತೆ ಮತ್ತು ಈ ಸ್ಟಿಮ್ಯುಲಸ್ ರೆಸ್ಪಾನ್ಸ್, ಪ್ರಚೋದನೆ ಮತ್ತು ಪ್ರತಿಕ್ರಿಯೆ, ಇದು ಬಹಳಷ್ಟು ಮುಖ್ಯವಾಗುತ್ತೆ ಮಾನವನ ಜೀವನದಲ್ಲಿ. ಸ್ಟಿಮ್ಯುಲಸ್ ಮತ್ತು ರೆಸ್ಪಾನ್ಸ್, ಪ್ರಚೋದನೆ ಮತ್ತು ಪ್ರತಿಕ್ರಿಯೆ ಬಹಳಷ್ಟು ಪ್ರಾಕೃತಿಕವಾಗಿತ್ತು ಅಂತ ಹೇಳಿದ್ರೆ ಆರೋಗ್ಯ ಬರುತ್ತೆ ಸ್ನೇಹಿತರೆ. ಅದೇ ಪ್ರಚೋದನೆಗೆ ಪ್ರತಿಕ್ರಿಯೆ ಬಹಳಷ್ಟು ಪ್ರಕೃತಿಗೆ ವಿರುದ್ಧವಾಗಿತ್ತು ಅಂತ ಹೇಳಿದ್ರೆ ನಮ್ಮ ನರಮಂಡಲಗಳಿಂದ ನಮ್ಮ ಗ್ರಂಥಿಗಳು ಅಂತ ಹೇಳಿದ್ರೆ ಪಿಟ್ಯೂಟರಿ ಗ್ರಂಥಿ ಇದೆ, ಪಿನಕಲ್ ಗ್ರಂಥಿ ಇದೆ ಮತ್ತು ಥೈರಾಯ್ಡ್ ಗ್ರಂಥಿ ಇದೆ. ಈ ಗ್ರಂಥಿಗಳಲ್ಲಿ ಬಹಳಷ್ಟು ಹಾರ್ಮೋನ್ಗಳು ಸೆಕ್ರೀಟ್ ಆಗುತ್ತೆ. ಆ ಗ್ರಂಥಿಗಳ ಹಾರ್ಮೋನ್ಗಳು ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುತ್ತೆ. ಈ ಗ್ರಂಥಿಗಳಿಂದ ಉತ್ಪತ್ತಿಯಾಗತಕ್ಕಂಥ ಹಾರ್ಮೋನ್ಗಳು, ರಾಸಾಯನಿಕಗಳು ನಮ್ಮ ದೇಹವನ್ನ ಆರೋಗ್ಯವಂತಾಗಿ ಇಡಲಿಕ್ಕೆ ಸಾಧ್ಯವಿದೆ. ಮತ್ತು ಅದೇ ಗ್ರಂಥಿಗಳು ಸ್ಟಿಮ್ಯುಲಸ್ ರೆಸ್ಪಾನ್ಸ್, ಪ್ರಚೋದನೆ ಪ್ರತಿಕ್ರಿಯೆ ತಪ್ಪಾದಾಗ ಅಥವಾ ಅಪ್ರಾಕೃತಿಕವಾದಾಗ ಅದೇ ಗ್ರಂಥಿಗಳು ಅನಾರೋಗ್ಯದ ಸ್ಥಿತಿಯನ್ನ ತಂದುಕೊಡುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ನಮ್ಮ ಪ್ರತಿ ದಿನದಲ್ಲಿ, ನಮ್ಮ ಜೀವನದಲ್ಲಿ ನಾವು ಬಹಳಷ್ಟು ಸನ್ನಿವೇಶಗಳಿಗೆ ಒಳಪಡ್ತೀವಿ.
ಸೊ ಈಗ ಆಫೀಸ್ಗೆ ಹೋದಾಗ ಅಲ್ಲಿನ ಕೆಲಸದ ಒತ್ತಡ ಮತ್ತು ಮನೆಯಲ್ಲಿದ್ದಾಗ ಮನೆಯ ಒಂದು ಜವಾಬ್ದಾರಿ, ಹೀಗೆ ಹತ್ತು ಹಲವಾರು ಒತ್ತಡಗಳಿಗೆ ಮನುಷ್ಯ ಸಿಲುಕಾಕೊಂಡಿದ್ದಾನೆ. ಮತ್ತು ಈ ಒತ್ತಡಗಳನ್ನ ಸರಿಯಾಗಿ ನಿಭಾಯಿಸಿದಲ್ಲಿ ನಮ್ಮ ನರವ್ಯೂಹ, ನರ್ವಸ್ ಸಿಸ್ಟಮ್ ಸರಿಯಾಗಿ ಕೆಲಸ ಮಾಡಿದಲ್ಲಿ ಆರೋಗ್ಯ ಬರುವುದು ಖಚಿತ ಸ್ನೇಹಿತರೆ. ಆದರೆ ಅದೇ ನರವ್ಯೂಹ ಇದೇ ಒಂದು ಪರಿಸ್ಥಿತಿಗಳಲ್ಲಿ ಬಹಳಷ್ಟು ಒತ್ತಡಗಳನ್ನ ತಡೆಯದಾಗದೇನೆ ನಮ್ಮ ಗ್ರಂಥಿಗಳ ಹಾರ್ಮೋನುಗಳು ಬಹಳಷ್ಟು ಉತ್ಪತ್ತಿ ಆಗ್ತಾ ಇತ್ತಂದ್ರೂ ಸಹಿತ ಅನಾರೋಗ್ಯದ ಸ್ಥಿತಿಯನ್ನ ತಂದುಕೊಡುತ್ತೆ ಮಾನವನ ಶರೀರದಲ್ಲಿ. ಸೊ ಹೀಗಾಗಿ ನಾವು ನೋಡ್ತಾ ಹೋದ್ವಿ ಅಂತ ಹೇಳಿದ್ರೆ ಆರೋಗ್ಯಕ್ಕೆ ಮತ್ತು ಅನಾರೋಗ್ಯಕ್ಕೆ ನಮ್ಮ ನರವ್ಯೂಹಗಳು ಹೇಗೆ ಕೆಲಸ ಮಾಡ್ತಾ ಇದ್ದಾವು ಮತ್ತು ನಮ್ಮ ಪ್ರತಿಕ್ರಿಯೆಗಳು ದಿನಂಪ್ರತಿ ಹೇಗೆ ನಮ್ಮ ಆರೋಗ್ಯವನ್ನು ರೂಪಿಸುತ್ತೆ ಅಥವಾ ನಮ್ಮನ್ನ ಅನಾರೋಗ್ಯದ ಕಡೆಗೆ ತೆಗೆದುಕೊಂಡು ಹೋಗುತ್ತೆ ಅನ್ನೋದು ಬಹಳ ಮುಖ್ಯವಾಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ನಾವು ಬಹಳಷ್ಟು ಸರಿಯಾಗಿ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ಶಾಂತ ರೀತಿಯಲ್ಲಿ ಇದ್ವಿ ಅಂತ ಹೇಳಿದ್ರೆ ಬಹಳಷ್ಟು ಒಳ್ಳೆಯದು. ಮತ್ತು ಯಾವುದೇ ಒಂದು ಪ್ರಚೋದನೆಗೆ ಸರಿಯಾದ ಪ್ರತಿಕ್ರಿಯೆ ಅಂತ ಹೇಳಿದ್ರೆ ಆರೋಗ್ಯಯುತ ಪ್ರಾಕೃತಿಕದತ್ತ ಒಂದು ಪ್ರತಿಕ್ರಿಯೆಯನ್ನು ನಾವು ಕೊಟ್ಟಿದ್ದೇ ಆಯ್ತು ಅಂತ ಹೇಳಿದ್ರೆ ದೇಹ ಮನಸ್ಸು ಆರೋಗ್ಯಯುತ ಸ್ಥಿತಿಯಲ್ಲಿ ಇರುತ್ತೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಹೀಗಾಗಿ ನರವ್ಯೂಹದ ಬಗ್ಗೆ ಇಷ್ಟು ಹೇಳಿದೆ. ಇದರಲ್ಲಿ ಎರಡು ತರಹದ ನರವ್ಯೂಹಗಳು ನಮ್ಮ ದೇಹದಲ್ಲಿ ಇರುತ್ತೆ ಸ್ನೇಹಿತರೆ. ಒಂದು ಪ್ಯಾರಾಸಿಂಪಥೆಟಿಕ್ ಅಂತ ಹೇಳ್ತೀವಿ, ಇನ್ನೊಂದು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಈ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಏನಿದೆಯಲ್ಲ, ಈ ಒಂದು ನರ್ವಸ್ ಸಿಸ್ಟಮ್ ಬಹಳಷ್ಟು ಪ್ರಚೋದನೆ ಆಯಿತು ಅಂತ ಹೇಳಿದ್ರೆ ನಮ್ಮ ಶರೀರದಲ್ಲಿ ಅನಾರೋಗ್ಯದ ಸ್ಥಿತಿ ಬರಲಿಕ್ಕೆ ಸಾಧ್ಯವಿದೆ. ಅದೇ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್, ಈ ಒಂದು ನರವ್ಯೂಹ ಬಹಳಷ್ಟು ಆಕ್ಟಿವ್ ಇತ್ತು ಅಂತ ಹೇಳಿದ್ರೆ ನಮ್ಮ ನಿದ್ರೆಯ ಸ್ಥಿತಿ ಚೆನ್ನಾಗಿರುತ್ತೆ, ನಿದ್ರೆಯ ಒಂದು ನಮ್ಮ ರಾತ್ರಿಯ ನಿದ್ರೆ ಚೆನ್ನಾಗಿರುತ್ತೆ ಮತ್ತು ನಾವು ಯಾವುದೇ ಒಂದು ಪ್ರತಿಕ್ರಿಯೆಯನ್ನ ಉದ್ವೇಗದಲ್ಲಿ ಮಾಡದೇ ಇರುವ ಹಾಗೆ ಈ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಮಾಡುತ್ತೆ ಅಂತ ಹೇಳಿದ್ರೆ ನಮ್ಮ ಮನಸ್ಸು ದೇಹ ನಮ್ಮ ಹಿಡಿತದಲ್ಲಿರಬೇಕು ಅಂತ ಹೇಳಿದ್ರೆ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ನ ನಾವು ಪ್ರಚೋದನೆಗೊಳಿಸಬೇಕು ಮತ್ತು ಆ ಒಂದು ನರವ್ಯೂಹ ನಮ್ಮ ಒಂದು ಆರೋಗ್ಯವನ್ನ ಕಾಪಾಡಲಿಕ್ಕೆ ಸಾಧ್ಯವಿದೆ ಅಂತ ನಮಗೆ ತಿಳಿಸ್ತಾ ಇರುತ್ತೆ. ಸೊ ಹೀಗಾಗಿ ಈ ಪ್ಯಾರಾಸಿಂಪಥೆಟಿಕ್ ಮತ್ತು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಯಾವ ಪರಿಸ್ಥಿತಿಗಳಲ್ಲಿ ಉದ್ವೇಗಕ್ಕೆ ಒಳಗಾಗಿ ಯಾವ ಒಂದು ನರಮಂಡಲ ತನ್ನ ಕಾರ್ಯ ಚಟುವಟಿಕೆಯನ್ನು ಜಾಸ್ತಿ ಮಾಡುತ್ತೆ. ಈಗ ಒಂದು ಪರಿಸ್ಥಿತಿಯನ್ನ ತಿಳ್ಕೊಳ್ಳೋಣ ಸ್ನೇಹಿತರೆ. ಈಗ ಹುಲಿ ಬಂತು ಅಂತ ಇಟ್ಕೊಳ್ಳೋಣ. ಹುಲಿ ಬಂದಾಗ ನಾವೇನ್ ಮಾಡ್ತೀವಿ? ಓಡ್ಲಿಕ್ಕೆ ಶುರು ಮಾಡ್ತೀವಿ. ಇಂತಹ ಒಂದು ಪರಿಸ್ಥಿತಿಗಳಲ್ಲಿ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವ್ ಆಗುತ್ತೆ ತನ್ನಷ್ಟಕ್ಕೆ ತಾನೇನೆ. ಯಾಕೆ ಅಂತ ಹೇಳಿದ್ರೆ ಭಯ ಉತ್ಪತ್ತಿ ಆಗುತ್ತೆ ಯಾವುದೋ ಒಂದು ಹುಲಿ, ಕರಡಿ, ಯಾವುದೋ ಒಂದು ಕ್ರೂರ ಮೃಗವನ್ನ ನೋಡಿದಾಗ. ಕ್ರೂರ ಮೃಗ ನಮ್ಮ ಕಣ್ಣೆದುರಿಗೆ ಬಂದಾಗ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಪ್ರಚೋದನೆಗೊಂಡು ನಾವೇನ್ ಮಾಡ್ಲಿಕ್ಕೆ ಶುರು ಮಾಡ್ತೀವಿ? ಓಡ್ಲಿಕ್ಕೆ ಶುರು ಮಾಡ್ತೀವಿ. ಅದಕ್ಕೆ ಬೇಕಾದಂಥ ಎನರ್ಜಿ, ಅದಕ್ಕೆ ಬೇಕಾದಂಥ ಶಕ್ತಿ ಓಡ್ಲಿಕ್ಕೆ ಮತ್ತು ನಮ್ಮ ಆ ಒಂದು ಪರಿಸ್ಥಿತಿಯಿಂದ ಪೂರ್ತಿಯಾಗಿ ಹೊರಗೆ ಹೋಗ್ಬೇಕು ಅಂತ ಹೇಳಿದ್ರೆ ಭಯ ಬರುವುದು ಸರ್ವೇ ಸಾಮಾನ್ಯ. ಅದರಿಂದ ನಮ್ಮ ರಕ್ತದಲ್ಲಿ ಬೇಕಾಗಿರ್ತಕ್ಕಂಥ ರಾಸಾಯನಿಕ ಕ್ರಿಯೆಗಳನ್ನ ಈ ಒಂದು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಮಾಡುತ್ತೆ. ಸೊ ಈ ಒಂದು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಹೀಗೆ ಮಾಡ್ತು ಅಂತ ಹೇಳಿದ್ರೆ ನಮಗೆ ಶಕ್ತಿ ಬರುತ್ತೆ ಮತ್ತು ಆ ಒಂದು ಪರಿಸ್ಥಿತಿ, ಯಾವುದೇ ಒಂದು ಕ್ರೂರ ಮೃಗದಿಂದ ನಾವು ತಪ್ಪಿಸಿಕೊಳ್ಳುವಂತಹ ಒಂದು ಪರಿಸ್ಥಿತಿ ನಮ್ಮನ್ನ ಶಕ್ತಿಯನ್ನು ಕೊಟ್ಟು ಆ ಒಂದು ಪರಿಸ್ಥಿತಿಯಿಂದ ಹೊರಗೆ ಹೋಗುವಂತ ಒಂದು ಪ್ರೇರೇಪಣೆಯನ್ನ ಕೊಡುತ್ತೆ. ಇದು ಪ್ರಾಕೃತಿಕ ದತ್ತವಾಗಿ ನಡೀತಕ್ಕಂಥ ಒಂದು ಸನ್ನಿವೇಶ. ಆದರೆ ಈ